ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಗದಗ ಜಿಲ್ಲೆಯ ಮುಂಡ್ರಿ ತಾಲೂಕಿನ ಜಾಲವಾಡಿ ಗ್ರಾಮದಲ್ಲಿದ್ದೀನಿ. ಒಬ್ಬ ಯುವ ರೈತರು, ಅವರು ಒಂದು ಒಳ್ಳೆ ಎಜುಕೇಶನ್ ಮಾಡ್ಕೊಂಡು ಇವತ್ತು ನುಗ್ಗೆ ಬೆಳೆಯನ್ನು ಬೆಳೆದಾರ. ಅದು ಈ ವರ್ಷ ಅತಿ ಹೆಚ್ಚು ಮಳೆಗಳಂದ್ರ ತೋಟಗಾರಿಕಾ ಬೆಳೆಗಳಿಗೆ ಸೂಕ್ತವಲ್ಲದ ವಾತಾವರಣದಲ್ಲಿ ಅಂದ್ರೆ ಈ ಸರಿ ಜಾಸ್ತಿ ಮಳೆ ಆದ್ರೆ ಇದು ಕಾಯಿ ಸೆಟ್ಟಿಂಗ್ ಆಗೋದು ಕಡಿಮೆ. ನುಗ್ಗೆ ಆಗಿರ್ಬೋದು ಯಾವ್ದಾದ್ರೆ, ಇವರು ನುಗ್ಗೆ ಒಳ್ಳೆ ಸೆಟ್ಟಿಂಗ್ ಐತಿ. ಅವ್ರು ಯಾವ ಥರ ಪ್ರಯತ್ನ ಮಾಡಿದ್ರು, ಜೊತೆಗೆ ಅವರು ಯಾವ ಥರ ಮಾರ್ಕೆಟ್ ಮಾಡಿದ್ರು ಮಾಡ್ತಾರ, ಆಮೇಲೆ ಸೀಡ್ ಎಲ್ಲಿ ತಂದ್ರು, ಸಾಲಿನ ಸಾಲ ಹೆಂಗ್ ಮಾಡ್ಕೊಂಡ್ರು, ಅವ್ರ ಜೊತೆಗೆ ಮಾತಾಡ್ಕೊಂತ. ನಮಸ್ತೆ ಬ್ರದರ್.
ಸರ್ ನಮಸ್ಕಾರ.
ಬ್ರದರ್, ಇದು ತಳಿ ಯಾವುದು, ಆಮೇಲೆ ನಿಮ್ಮ ಹೆಸರು, ವಿಳಾಸ ಎಲ್ಲ ಹೇಳಿ.
ನನ್ನ ಹೆಸರು ಸಿದ್ದಪ್ಪ ಅಂತ, ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕು ಜಾಲವಾಡಿ ಗ್ರಾಮದವನು. ಇದು ಭಾಗ್ಯ ತಳಿ ಅಂತೇಳಿ ನಮ್ಗೆ ಕೊಟ್ಟಾರ್ರಿ.
ಭಾಗ್ಯ ತಳಿ ರೀ.
ಭಾಗ್ಯ ತಳಿ ಅಂತೇಳಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಇದನ್ನ ನಾನು ಬೀಜ ತಂದು ಇಲ್ಲೇ ನಮ್ಮ ತಾಲೂಕ್ನ್ಯಾಗ ನಾಗರಳ್ಳಿ ಗ್ರಾಮ ಅಂತ ಐತ್ರಿ, ಅಲ್ಲಿ ಸುರೇಶ್ ಹಲ್ವಾಗ್ಲಿ ಅಂತ ಇದಾರ, ಅವ್ರ ಹತ್ರ ಬೀಜ ತಂದಿದ್ದೆ ನಾನು.
ಹಾಂ ಹಾಂ ಹಾಂ
ಒಂದು ಅರ್ಧ ಕೆಜಿ ಅಷ್ಟು ತಂದಿದ್ದೆ.
ಹಾಂ ರೀ. ಅರ್ಧ ಕೆಜಿ ರೀ.
ಅರ್ಧ ಕೆಜಿ ರೀ.
ಅರ್ಧ ಕೆಜಿ ಎಷ್ಟು ಎಕರೆಗೆ ಆಗುತ್ತೆ?
ಅರ್ಧ ಕೆಜಿ ನನಗ ಒಂದ್ ಎಕರೆಕ್ಕಾಗಿ ಇನ್ನೂ ಒಂದು 100-150 ಗ್ರಾಮ್ ಉಳ್ದಿತ್ತು.
ಅರ್ಧ ಕೆಜಿ.
ಅರ್ಧ ಕೆಜಿ ಬೀಜದೊಳಗ ಒಂದ್ ಎಕರೆಕ್ ಆಗಿ ಇನ್ನು ಒಂದ್ ಎಕರೆ ಮೇಲೆ ಆಗಿ ಇನ್ನು ಉಳ್ದೈತ್ರಿ.
ಹಾಂ, ಇನ್ನು ಉಳ್ದೈತ್ರಿ.
ಉಳ್ದೈತ್ರಿ.
ಸಾಲಿನ ಸಾಲ ಹೆಂಗ್ ಮಾಡಿದ್ರಿ? ಬೀಜ ಹೆಂಗ್ ಇಟ್ರಿ?
8 ಫೀಟ್ ಸಾಲಿಂದ ಸಾಲಿಗೆ ಐತ್ರಿ.
ಸಾಲಿನ ಸಾಲ 8 ಫೀಟ್ ರೀ.
ಹಾ, ಸಾಲಿಂದ ಸಾಲಿಗೆ 8 ಫೀಟ್ ಐತಿ.
8 ಫೀಟ್ ರೀ. ಹಾಂ,
ಇದು ಅಗಿಲಿಂದ ಅಗಿಗೆ, ಗಿಡದಿಂದ ಗಿಡಕ್ಕ 6 ಫೀಟ್ ಐತ್ರಿ.
ಗಿಡದಿಂದ ಗಿಡ 6 ಫೀಟ್ ರೀ.
ಹಾ, 6 ಫೀಟ್ ಐತ್ರಿ.
ಹಾಂ ಹಾಂ ಹಾಂ
ಗಿಡದಿಂದ ಗಿಡಕ್ಕೆ 6 ಫೀಟ್ ಐತಿ. ಈಗ ನಾನು ಇದಕ್ಕ ಇಲ್ಲಿವರೆಗೂ ಅಂದ್ರ ಒಂದು ಸಲ ಪೊಟ್ಯಾಶು DAP ಕೂಡಿದ್ದಂತ ಒಂದು 19-19 ಗೊಬ್ಬರ ಒಂದ್ಸಲ ಹಾಕಿನ್ರಿ.
ಬೀಜ ಊರುವಾಗ ಅನ್ರಿ?
ಬೀಜ ಊರೋಗ ಯಾವುದೇ ತರ ಗೊಬ್ಬರ ಕೊಟ್ಟಿಲ್ಲ ಇದಕ್ಕ.
ಬೀಜ ಊರಿಂದ ಎಷ್ಟು ದಿನಕ್ಕೆ ಮೊಳಕೆ ಆಗತ್ರಿ ಅದು?
ಬೀಜ ಊರಿದ್ದ ಹೆಂಗಂದ್ರ ಫಸ್ಟ್ ನಾನು ಲ್ಯಾಟ್ರಿನ್ ಎಳ್ಕೊಂಡು ಲ್ಯಾಟ್ರಿನ್ ಅಲ್ಲಿ ಇದೊಂದು ಇವು ಕಾಣ್ತಾವ ನೋಡ್ರಿ ಇದ್ರಾಗ, ಈ ಡ್ರಿಪ್ಪಿನ ಹೋಲ್ ಕಾಣ್ತಾವಲ್ಲ, ಇದು ಅಲ್ಲಿಂದ ಇಲ್ಲಿಗೆ 3 ಬಿಟ್ಟು ನಾಲ್ಕನೇದು ಕೂರದ್ರಿ.
ಹ್ಮ್ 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 ಅಂದ್ರೆ ಇದನ್ನ ಎಲ್ಲ ನೀವು ಫಸ್ಟ್ಗೆ ನೀರ್ನಾಗ ಇದು ಡ್ರಿಪ್ ಮುಖಾಂತರ ಬಿಟ್ರಿ.
3 ಇಲ್ಲ 4 5. ಫಸ್ಟಿಗೆ ಡ್ರಿಪ್ ರೆಡಿ ಮಾಡ್ಕೊಂಡು ಅದ್ರಾಗ ಒಂದಿನ ನೀರ್ ಬಿಟ್ಟು ಒಂದಿನ ಬಿಟ್ಟು ಗ್ಯಾಪ್ ಮಾಡಿ ಮತ್ತೆ ಮಳೆ ಮರ್ದಿನ ನಾವು ಬೀಜ ಊರಿದ್ವಿ ಇದಕ್ಕೆ.
ಹಾಂ, ಬೀಜ ಊರಿದ್ರಿ. ಎಷ್ಟು ದಿನಕ್ಕೆ ಮೊಳಕೆ ಆತ ಸರ್?
ಹಸಿ ಇದ್ರಾಗ 8ರಿಂದ 8 ದಿನದಾಗ ಕಂಡೈತ್ರಿ. ಅಲ್ಲೆಲ್ಲೆಲ್ಲ ಮೊಳಕೆ ಕಾಣತ್ರಿ ಇದು.
8 ದಿನಕ್ಕೆ ಕಾಣತ್ರಿ. ಹಾಂ ಹಾಂ ಹ್ಮ್ ಹ್ಮ್ ಆ ನಂತರ ಏನ್ ಮಾಡಿದ್ರಿ?
8 ದಿನಕ್ಕೆ ಕಂಡೈತ್ರಿ ಅದು.
ಈ ಎಷ್ಟು ದಿವಸ ಆತು ಗಿಡ?
ಈಗ ಗಿಡ ಬಂದು 5 ತಿಂಗಳದ್ದು ಅದ ನೋಡ್ರಿ.
5 ತಿಂಗಳದ್ರಿ.
ಹಾ,
5 ತಿಂಗಳದಂದ್ರ ನೀವು
ತಿಂಗಳ ಸರಿ, ಮೇ ತಿಂಗಳದಾಗ ಬೀಜ ನಾಟಿ ಮಾಡೀನ್ರಿ.
May, June, July, August, September, October, November, 5ರಿಂದ 6 ತಿಂಗಳ ಆತ್ರಿ.
November 5ರಿಂದ 6 ತಿಂಗಳ.
6 ತಿಂಗಳ ಐತ್ರಿ. ಈ 6 ತಿಂಗಳ ಈ ಸರಿ ನಿಮ್ಗೆ ವಾತಾವರಣ ಸರಳ ಇಲ್ಲ ಅಂದ್ರ ಈ ಯಾವ್ದು ಇದಕ್ಕೆ ಕಷ್ಟ ಹಾನ್ರಿ.
ತುಂಬಾ ಕಷ್ಟ ಪಟ್ಟೀನ್ರಿ ಇದನ್ನ ಇಷ್ಟು ಬೆಳ್ಸಕಂದ್ರ. ಮಳಿ ವಿಪರೀತ ಮಳಿ ಈ ಸಲ.
ಈಗ ವಿಪರೀತ ಮಳೆ ರೀ. ಈ ಮಳೆಗೆ ಸಟ್ ಆಗದ ಅಪರೂಪ ರೀ. ಆದ್ರೆ ನೀವು ಯಾವ ತರ ಇದಕ್ಕೆ ಏನಾರ ಟ್ರೀಟ್ಮೆಂಟ್ ಕೊಟ್ರಿ?
ಟ್ರೀಟ್ಮೆಂಟ್ ಏನಿಲ್ಲ, ಮೊನೊಕ್ರೋಟೋಪಸ್ ಒಂದು, ಸಾಪು, ಇನ್ನೊಂದು
ಹ್ಮ್ ಹ್ಮ್
ಒಂದು ಇದು ಟಾನಿಕ್ ಒಂದು ಬರುತ್ತೆ ರೀ.
ಒಂದು ಟಾನಿಕ್ ಒಂದು ಸ್ಪ್ರೇ ಮಾಡ್ಕೊಂಡ್ರಿ.
ಸ್ಪ್ರೇ, ಅವು 3 ಸ್ಪ್ರೇ ಕಂಟಿನ್ಯೂ ಮಾಡೀನಿ. ಇನ್ನೊಂದು ಒನ್ ಟೈಮ್ ಇದು ಮಾಡೀನಿ, NPK.
NPK ರೀ.
NPK
ಆಮೇಲೆ nano urea, nano DAP ಏನೋ ಸ್ಪ್ರೇ ಮಾಡ್ರಿ?
ಅದೇನಿಲ್ಲ, ಅದೇನಿಲ್ಲ.
ಏನಿಲ್ರಿ.
NPK ಅನ್ನ ಕಂಟೆಂಟ್ ಆಗಿ ಜೊತೆಗೆ ತಗೊಂಡು ಇದು ಮಾಡೀನಿ.
ಹಾಂ ಹಾಂ ಹಾಂ
DAP ಒಟ್ಟ ಒಂದು ಸ್ಪ್ರೇ ಮಾಡಿಲ್ಲ,
ಈಗ ನಿಮಗೆ ಒಮ್ಮೆರೆ ಕಟಾವು ಮಾಡಿ ಮಾರ್ಕೆಟ್ ಕಳ್ಸಿರಿ? ಯಾರು ಏನು ಕಳ್ಸಿಲ್ಲ?
ಇನ್ನು ಕಳ್ಸಿಲ್ಲ. ಈ ಸಲ ಈಗ ನಾಳೆ ಇದು ಮಾಡ್ಕೊಂಡು ಸೋಮವಾರಿಂದ ಚಾಲು ಮಾಡ್ಬೇಕಂತ ಮಾಡಿದ್ದೆ.
ಸೋಮವಾರದಿಂದ ಕಟಾವು ಸ್ಟಾರ್ಟ್ ರೀ.
ಈಗ ಇನ್ನು ಇಲ್ಲಿ ಕಮ್ಮಿ ಐತ್ರಿ.
ಹಾಂ,
ಇನ್ನು ಅದು ಕಾಯಿ ದಪ್ಪ ಆಗ್ಬೇಕು, ಸೈಜ್ ಬಂದಿಲ್ರಿ ಇನ್ನು.
ದಪ್ಪ ಆಗ್ಬೇಕು. ಈ ವಾರದಲ್ಲಿ ದಪ್ಪ ಆಗೇ ಆಗತ್ತೆ ರೀ. ಈಗೆಲ್ಲ ಬಿಸಿಲು ಐತಿ, ಎಲ್ಲ ಸೆಟ್ಟಿಂಗ್ ಐತಿ,
ಇನ್ನು ಬಿಸಿಲು ಭಾರಿ ಅನಾಮತ ಇದಾಗಿತ್ತು, ಮಳಿ ಎಲ್ಲ ಬಂದು ಭಾರಿ ಇದಾಗಿತ್ತು.
ಮಳೆ ಇಲ್ಲ ಏನಿಲ್ಲ ನೋಡ್ರಿ. ಈ ಗಿಡ ತುಂಬ ಕಾದ
ಚೆನ್ನಾಗದವ್ರಿ ಕಾಯಿ.
ಬ್ರದರ್, ಇದು ಮಾರ್ಕೆಟ್ ಎಲ್ಲಿ ಕಳಿಸ್ತೀರಿ?
ಈಗ ನಾನು ಮೊನ್ನೆ ಉಡುಪಿಯಲ್ಲಿ ನಮಗೊಬ್ರು ಪರಿಚಯದವರು ಮಲ್ಲಿಕಾರ್ಜುನ್ ಅಂತ ಹೇಳಿದಾರ್ರಿ.
ಹ್ಞೂ
ಅವ್ರ ನಂಬರ್ ಕಲೆಕ್ಟ್ ಮಾಡಿ ನಾನು ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ ತಗೊಂಡಿನಿ.
ಹಾಂ
ಅದು ಒಂದು ದಾವಣಗೆರೆಗೆ ಒಂದು ಇಬ್ರಳ ಕಾಂಟ್ಯಾಕ್ಟ್ ನಂಬರ್ ತಗೊಂಡಿನಿ.
ಹಾಂ
ಅದು ಹೋಗ್ಬೇಕಾದ್ರೆ ಹಾರ್ವೆಸ್ಟ್ ಮಾಡಿದಾಗ ಅವ್ರ ನಂಬರ್ ಫೋನ್ ಮಾಡಿ ಮಾರ್ಕೆಟ್ 3-4 ಹತ್ರ ಕೇಳ್ತೀವ್ರಿ.
ಹಾಂ.
ಮಾರ್ಕೆಟ್ ಎಲ್ಲಿ ಜಾಸ್ತಿ ಇರುತ್ತೋ ಒಂದು 10-15 ರೂಪಾಯಿ ಎಲ್ಲಿ ಜಾಸ್ತಿ ಇರುತ್ತೆ ಆ ಕಡೆಗೆ ನಾವು ಕಳಿಸ್ಬೇಕಂತ ಇದು ಮಾಡೀವಿ.
ಇದು ನಮ್ಮ ಏರಿಯಾದಕ್ಕೆ ಅಂದ್ರೆ ಈ ಮುಂಡ್ರಿ ಭಾಗದ ಏರಿಯಾಕ್ಕೆ ಅಥವಾ ಗದಗ ಭಾಗ ಏರಿಯಾಕ್ಕೆ ಇಲ್ಲಿ ಯಥೇಚ್ಛವಾದ ಅಂದ್ರೆ ನೀವು ಕಪ್ಪದ ಗುಡ್ಡದ ನೆರಳಲ್ಲಿರೋದ್ರಿಂದ ಈ ಭಾಗದಲ್ಲಿ ಯಥೇಚ್ಛವಾದ ಇದು ಸಿಗುತ್ತೆ, ಖನಿಜದ ಅಂದ್ರೆ ಒಟ್ಟು ಮೈನ್ಸ್ ಐತೆ.
ಹೌದು, ಕಬ್ಬಿಣ ಅಂಶ ಜಾಸ್ತಿ ಇರೋಂಥ ಭೂಮಿ
ಅದು ಆ ಇರೋದ್ರಿಂದ ಏನಾದ್ರೂ ಈ ಬೆಳೆ ಬರಕ್ ಸಾಧ್ಯ ಐತೆ?
ಇದು. ನಮ್ಮ ಭೂಮಿ ಕಬ್ಬಿಣಾಂಶ ಇರೋದಲ್ರಿ ಇದು.
ಹಾಂ ಹಾಂ
ಇದು ಆಲ್ಮೋಸ್ಟ್ ಸ್ವಲ್ಪ ಎರೆ ಮಿಕ್ಸ್ ಇರೋಂಥ ಮಣ್ಣ್ರಿ ಇದು.
ನೋಡಿದ್ರೆ ಕಪ್ಪು ಭೂಮಿಯಾಗ ಹಾಕ್ಯಂಡ್ರಿ ನೀವು ನೋಡಿದ್ರೆ.
ಕಪ್ಪು ಭೂಮಿನ ಹೆಚ್ಚಾಗಿ ಹೆಚ್ಚಂದ್ರೆ ನನಗ ಬೆಟಗೇರಿ ಕೊಪ್ಪಳ ತಾಲೂಕು, ಇದು ಕೊಪ್ಪಳ ಜಿಲ್ಲಾ ಅಂತೇಳಿ ಉಪ್ಪಿನ ಬೆಟಗೇರಿ ಅಂತಿದೆ.
ಹ್ಞೂ
ಅಲ್ಲಿಂದ ಒಬ್ರು ಮಹೇಶ್ ಅಂತೇಳಿ ಗಾಂಜಿ ಅಂತಿದ್ದಾರೆ.
ಗಾಂಜಿ ಅಂತ ಹೇಳ್ರಿ. ಹ್ಞೂ
ಅವ್ರ ಹತ್ರ ಮತ್ತೆ ಇನ್ನು ಪೂರ್ಣಚಂದ್ರ ಅಂತೇಳಿ ಅಲ್ಲ ಅವರೊಬ್ರು ಹೆಚ್ಚಾಗಿ ಇನ್ಫಾರ್ಮೇಶನ್ ತಗೊಂಡಿರೋದು ಅವ್ರ ಹತ್ರ ರೀ.
ಹ್ಞೂ ಅವರ ಸಲಹೆ ಮತ್ತು ಮಾರ್ಗದರ್ಶನ ನೀವೇನಾದ್ರೂ ಈ ಬೆಳೆ ಬೆಳೆಯಕ
ಅವರ ಸಲಹೆ ಮಾರ್ಗದರ್ಶನದಾಗ ಇದು ಈ ತರ ಬರಕ್ಕೆ ಕಾರಣ. ಯಾಕಂದ್ರೆ ನಾ ಫಸ್ಟ್ ಟೈಮ್ ಇದನ್ನ ಬೆಳೆದಿರೋದು. ಯಾಕಂದ್ರೆ ನನಗೆ ಇದ್ರ ಬಗ್ಗೆ ಎಳ್ಳಷ್ಟು ಮಾಹಿತಿ ಇರ್ಲಿಲ್ಲ.
ಮಾಹಿತಿ ಇಲ್ಲ.
ಹಚ್ಬೇಕು, ಮಾಡ್ಬೇಕು.
ಇದು ಹಚ್ಬೇಕಂತ ಯಾಕೆ ಹೆಂಗ್ ತಲೆ ಬಂತ್ರಿ? ನೀವಾಗೆ ಪ್ರಯತ್ನ ಮಾಡೋದು ಅಥವಾ ಎಲ್ಲಾರ ನೋಡಿ?
ಇಲ್ಲ, ನನಗ ನಂದು ಇದು ಯಾವ್ದ ಇದು ಮಾಡೀನಿ ಅಂದ್ರೆ ಯೂಟ್ಯೂಬ್ ನೋಡಿ ಮತ್ತೊಬ್ಬರು ನೋಡಿ ನಾನು ಮಾಡೀನಿ. ಅಂದ್ರೆ ಕೃಷಿ ನಂದು ಬುನಾದಿಗಿಂದ ನಾ ಕೃಷಿನ ಮಾಡ್ದೇವಲ್ರಿ. ಡಿಗ್ರಿವರೆಗೂ ಮಂಗಳೂರು ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿಲ್ರಿ.
ಹಿಂಗಂದ್ರೆ ಎಜುಕೇಶನ್ ಏನ್ರಿ? ಹಾಂ ಅಲ್ಲ, ಡಿಗ್ರಿ ಮಾಡ್ಕೊಂಡು ಕೃಷಿ ಮಾಡಕತ್ತೀರಿ.
ಡಿಗ್ರಿವರೆಗೆ ಓದೀನ್ರಿ, ಫೈನಲ್ ಇಯರ್ ಬಿಟ್ಟಿನಿ. ಈ ಡಿಗ್ರಿ ಜೊತೆಗೆ ಮಂಗಳೂರಾಗ ಓದೀನ್ರಿ ನಾನು, ಇಲ್ಲಿ ಸುಳ್ಯ ತಾಲೂಕು ದಕ್ಷಿಣ ಕನ್ನಡ ಜಿಲ್ಲಾದಾಗ ಕರಾವಳಿ ಭಾಗದಾಗ ಓದಿದ್ದೆ ನಾನು.
ಹೋ, ನಮ್ಮ ಕರಾವಳಿ ಭಾಗದಾಗ ಓದ್ಯಾರ ನೀವು. ಹಂಗಂದ್ರ ನೀವು ಭಾಳ ಜಾಣ್ರಿ. ಹಂಗಂದ್ರ ಆ ಭಾಗದಾಗ ಓದ್ಯಾರ ಜಾಣ್ರ ಅಂತಾರೆ.
ಅಲ್ಲಿಂದ ಓದಿ ಬಂದು ನಾನು ಈ ಗೌಂಡಿ ಕೆಲಸ ಮಾಡ್ತಿದ್ದೆ ಫಸ್ಟ್.
ಓ, ಮತ್ತೆ ಅಲ್ಲಿಂದ ಬಂದು
ಅಲ್ಲೇ ಗೌಂಡಿ ಕೆಲಸ ಮಾಡಿ ಅಲ್ಲೇ ಎಲ್ಲ ಗೌಂಡಿ ಕೆಲಸ ಜೊತೆಗೆ ಎಜುಕೇಶನ್ ಮಾಡೀನಿ ಅಲ್ಲೇ.
ಎಜುಕೇಶನ್ ವಿತ್ ಕೆಲಸ.
ಅಂದ್ರೆ ಕಷ್ಟಪಟ್ಟು ಓದಿರಿ, ಕಷ್ಟಪಟ್ಟು ಕೆಲಸ ಮಾಡಿರಿ ಮತ್ತೆ.
ಸ್ಕೂಲ್ ರಜೆ ಇದ್ದಾಗ. ಹಾ, ಹೌದು.
ಅಲ್ಲಿಂದ ಈ ಕಷ್ಟನ ಇಲ್ಲಿ ಈ ದಾರಿಗೆ ಹೇಳ್ಕೊಂಬಂದ್.
ನಮ್ ತಾಯಿಯವರು ಅಲ್ಲಿ ದುಡಿಯಕಂತೇಳಿ ಹೋದಾರ. ಅವಾಗ ಬರಗಾಲ ಪರಿಸ್ಥಿತಿ ಅಲ್ಲ, ಆ ಟೈಮಲ್ಲಿ ನಮ್ಮ ಅವ್ವಾರು ಅಲ್ಲಿಗೆ ಹೋದಾಗ ನಾನು ಮತ್ತೆ ಅಲ್ಲೇ ಕರ್ಕೊಂಡು ಹೋದ್ರ ಜೊತೆಗೆ.
ಹ್ಮ್ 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 ಹ್ಮ್
ಕರ್ಕೊಂಡು ಹೋದಾಗ ಮತ್ತೆ ಎಜುಕೇಶನ್ಗೆ ಅವರೇ ಸೇರಿಸಿದ್ರು. ಅಲ್ಲೇ ಹಾಸ್ಟೆಲ್ ಇದ್ಕೊಂಡು ಓದ್ಕೊಂಡು ರಜಾ ಟೈಮ್ನಾಗೆಲ್ಲ ಕೆಲಸ ಮಾಡ್ಕೊಂಡು ಇಲ್ಲಿ ಬಂದು ಸ್ಟಾರ್ಟಿಂಗ್ ಅದನ್ನ ಮಾಡಿದೆ.
ಹ್ಮ್ ಹ್ಮ್
ಮತ್ತೆ ಅದು ಯಾಕೋ ಸ್ವಲ್ಪ ಬೇಡ ಮತ್ತೊಬ್ರ ಕೈಯಾಗೆ ಅಂದ್ರೆ
ಹ್ಮ್ ನಾನೇ ಒಂದು ಸ್ವಂತ ನನ್ನ ಹೊಲ ಎಷ್ಟೈತೆ,
ನಾಲ್ಕು ಸ್ವಂತ ಇದು ರೈತ ಅಂದ್ಮೇಲೆ ಒಂದು ಇದು ಇರ್ಬೇಕು. ನಾವು ಹಳ್ಳಿಯವ್ರ ಅಂದ್ಮ್ಯಾಗ ಒಂದ್ ರೈತರ ಇದ್ರಾಗ ತೋರ್ಸ್ಬೇಕು, ನಾವು ರೈತಾಪಿ ಒಳಗ ಬೆಳಿಬೇಕು ಅನ್ನೋಂತ ಉದ್ದೇಶಕ್ಕ ಈಗ ಸಿಟಿ ಬಿಟ್ಟು ಹಳ್ಳಿ ಬಿಟ್ಟು ಸಿಟಿಗೆ ಹೋಗಂತ ಜನಗಳ ಬರ ಇರೋದ್ರಿ ಇವತ್ತಿನ ಕಾಲದಾಗ.
ನಾವೊಂದು ಹೊಸದೇನ ಪ್ರಯತ್ನ ಮಾಡೋಣ. ಹ್ಮ್ ಹ್ಮ್ ಹೌದೌದು.
ಕೃಷಿ ಅಂದ್ರ ಎಲ್ಲಿ ಕೃಷಿ ಬಿಡ, ಆದ್ರೆ ಯಾರ್ ಪೇಚಾಡ್ಬೇಕು ಅನ್ನಂತ ಜನಗಳ ಜಾಸ್ತಿ ಇರೋದು.
ಹ್ಮ್ ಹ್ಮ್
ನಾನು ಎಷ್ಟು 22 ವರ್ಷ ಸಿಟಿಯಾಗ ಬೆಳೆದೀನಿ ಸುಳ್ಯ ತಾಲೂಕ್ನ್ಯಾಗ ಟೌನ್ನ್ಯಾಗ 22 ವರ್ಷ ಬೆಳೆದೀನಿ.
22 ವರ್ಷ. ನಿಮ್ಗೆ ಎಷ್ಟು ವಯಸ್ಸು ರೀ?
ಈಗ 34ರಿಂದ 35 ವರ್ಷ
ಬರೀ 10 ವರ್ಷ ಎಳೆಯಾಗಿರೋದು, ಉಳಿದೆಲ್ಲ ನೀವು ಸಿಟಿಯಾಗ
ಎಲ್ಲ 22 ವರ್ಷ ಸುಳ್ಯದಾಗ ಅದೀನಿ. ಸುಳ್ಯ ತಾಲೂಕ್ನ್ಯಾಗ ಟೌನ್ಯಾಗ ಬೆಳೆದೀನಿ ನಾನು. ಈಗ ನನಗ ಈಗ ಹಳ್ಳಿ ವಾತಾವರಣ ಭಾರಿ ಚೆನ್ನಾಗ್ ಅನ್ಸೈತ್ರಿ.
ಹ್ಮ್ ಹ್ಮ್ ಸಿಗಲ್ಲ.
ಬೆಳಗಿನ ನೇಚರ್ ಸಿಟ್ಯಾಗ ಸಿಗಲ್ರಿ. ಸಿಟ್ಯಾಗ ಒಂದು ಗಿಡ ಮರ ನೋಡ್ಬೇಕಂದ್ರೆ ಕಷ್ಟ. ಬೆಳಗ್ಗೆ ಹೇಳ್ತಿದ್ವಿ 7-8 ಗಂಟೆಗೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಸ್ಟ್ಯಾಂಡ್ ಇಂದ ಕೆಲ್ಸಕ್ಕೆ ಹೋದ್ರೆ ಸಾಯಂಕಾಲ 6 ಗಂಟೆಗೆ ಬರ್ತೀವಿ. ಮತ್ತೆ ಮನೆಗೆ ಹೋಗಿ ಮಕ್ಕಂಡ್ರೆ ಮುಗ್ದೋತು. ಇಲ್ಲಿ ಹಂಗಲ್ಲ, ಯಾವುದೇ ಇದನ್ನ ಬೇಡ ಅನ್ನೋ ಉದ್ದೇಶಕ್ಕ ಈಗ ಇದು ಆರಾಮ್ ಫ್ರೀಡಮ್, ಎಷ್ಟೊತ್ತಿಗಾರ ಎದ್ದು ಬರ್ಲಿ.
ಈ ಗೊಂದನ ಬೇಡ ಅಂತೇಳಿ. ಹ್ಮ್ ಹ್ಮ್
ಕರೆಂಟ್ ಬಂದಾಗ ನಮ್ಗೆ ಬೇಕಾ ನೀರ್ ಆಸೆ, ಇನ್ನೊಂದು ಇವತ್ತು ಬೇಡಪ್ಪ ನಾಳೆ ಬಿಡೋಣ ಅಂದ್ರೆ ನಾಳೆಗಾದ್ರೆ ಅನುಕೂಲ, ಈ ತರ.
ಹ್ಮ್ ನೋಡ್ರಿ ಸ್ನೇಹಿತರೆ, ನಾನು ಇಷ್ಟೇ ಹೇಳೋದು ಏನಂತಂತಂದ್ರ, ನಮ್ಮ ರೈತರು ಯೂಟ್ಯೂಬ್ ಮುಖಾಂತರನ ನಾವು ಈ ಕಡೆ ಒಲವು ಬಂತು. ನಾನು ನನ್ನ ವಯಸ್ಸು ಈ 34, ಆದ್ರೆ 22 ವರ್ಷ ನಾನು ಸಿಟಿ ಜೀವನದಾಗ ಇದ್ದೆ, ಅಲ್ಲೇ ಓದಿದೆ, ಅಲ್ಲೇ ಕಷ್ಟಪಟ್ಟೆ. ಆದ್ರೆ ನನ್ನ ಹಳ್ಳಿಯಲ್ಲಿ ನಂದು ಒಂದ್ 2 ಎಕರೆ ಹೊಲ ಇತ್ತು. ಈ ಹೊಲದಲ್ಲಿ ನಾ ಏನೋ ಸಾಧನೆ ಮಾಡ್ಬೇಕಂತ ಅನ್ಸಿತ್ತು. ಅದು ಯಾವ ಥರ ಅಂದ್ರೆ ಯೂಟ್ಯೂಬ ನಮ್ಗೆ ಪ್ರಚೋದನೆ ಇರುತ್ತೆ. ಅದೇ ಉದ್ದೇಶಕ್ಕೆ ನಾನು ಹೇಳ್ತಾ ಇರ್ತೇನೆ, ನಮ್ದು ವಿಶೇಷ ಚಾನಲ್. ಆ ಚಾನಲ್ ಆಗಿರೋದ್ರಿಂದ ನಿಮ್ಗೆ ಈ ಥರ ಇನ್ನೊಬ್ಬ ವ್ಯಕ್ತಿಗೆ ಅನುಕೂಲ ಆಗಲಿ, ಈತನ ಏನಾದ್ರು ಮಾಡ್ತಾರೋ ಕೃಷಿ ಇನ್ಸ್ಪೈರ್ ಆಗಲಿ ಅನ್ನೋ ಉದ್ದೇಶಕ್ಕೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡೋದು ಮರಿಬೇಡ್ರಿ. ಅವ್ರ ಜೊತೆ ಇನ್ನೂ ಮಾತಾಡ್ತೀನಿ. ಆಗ ನಡುವೆ ಅವ್ರು ಬಂದಕ್ಕೆ ನಾನು ಈ ವಿಷಯ ತಕೊಂಡೆ. ಏನು ಹೇಳ್ತಿದ್ರಿ?
ಸರ್, ಇದು ನಮ್ದು ಸ್ವಂತ ಹೊಲ ಅಲ್ಲ, ಇದು ಸ್ವಂತ ಹೊಲ ಅಲ್ಲ.
ಇದು ಸ್ವಂತ ಅಲ್ರಿ?
ನಮ್ಮ ಸ್ವಂತ ಹೊಲ ಅಂದ್ರ ನಮ್ಮ ಅವ್ವ ರೀಸಕ್ ಬರೋದು ಒಂದ್ ಅರ್ಧ ಎಕರೆ ಬರುತ್ತೆ ಅಷ್ಟೇ ನಮ್ಗೆ, ಬರೀ ಅರ್ಧ ಎಕರೆ.
ಬರೀ ಅರ್ಧ ಎಕರೆ ರೀ ಇದು ಲವಣಿ.
ಇದು ಲವಣಿ ಹೊಲ ರೀ.
ಓ, ಹೆಂಗ ಹಾಕಣ್ರಿ?
ಇದು ಒಂದ್ ವರ್ಷಕ್ಕ ಅವ್ರು ಎಕರೆ ಇದು 5 ಎಕರೆ 4 ಕುಂಟೆ ಐತ್ರಿ.
ಹಾಂ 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 ರೀ.
50,000ಕ್ಕ ಮಾತಾಡ್ಯಾರ್ರಿ, 50,000ಕ್ಕ. ಆದ್ರೆ ಇದು 3 ವರ್ಷ ಅಂತೇಳಿ ಕರಾರ್ ಮಾಡೀವ್ರಿ. ಹಾ, ಒಪ್ಪಂದ 3 ವರ್ಷಕ್ಕ.
ಒಪ್ಪಂದ ರೀ ಇದು.
ಇದು ನನ್ ಸ್ವಂತ ಹೊಲ ಅಲ್ಲ,
ಈ ಒಪ್ಪಂದ ಪ್ರಕಾರ ಅವ್ರಿಗೆ ಇದು ಮಾಡ್ಕೊಂಡಿದಾರಲ್ಲ, ಅವ್ರಿಗೆ ಕೊಟ್ಕೊಂಡು ಲಾಭ ತೆಗಿಬೇಕ್ರಿ.
ನಾ ಅವ್ರಿಗೆ ಕೊಟ್ಟು ಲಾಭ ತೆಗಿಬೇಕು ನಾವ್ ಇದ್ರಾಗ. ನನ್ ಸ್ವಂತ ಹೊಲ ಅಲ್ಲ.
ಈಗ ಹೆಂಗೆ ರೇಟ್ ಐತೆ ಅಂತ ಕೇಳಿದ್ರಿ?
ಈಗ ಪ್ರೆಸೆಂಟಿಗೆ ನಾನು ನಿನ್ನೆ ಬೆಳಿಗ್ಗೆ ಫೋನ್ ಮಾಡಿದಾಗ 120 130 ರೇಟ್ ಹೇಳಿದ್ರಿ. ಇದು 1 ಕೆಜಿಗೆ ಪರ್ ಕೆಜಿ.
1 ಕೆಜಿಗೆ ಪರ್ ಕೆಜಿ ಒಂದ್ ಸರಿ ಕಟಾವು ಮಾಡಿದ್ರೆ ಎಷ್ಟು ಕ್ವಿಂಟಲ್ ಗಟ್ಟಲೆ ಖರ್ಚು ಮಾಡ್ಬೋದು ನೀವು?
ಈಗ ನನಗ ಒಂದೇ ಕಟಾವು ಏನಿಲ್ಲ ಅಂದ್ರೆ 1 ಕ್ವಿಂಟಲ್ ಇಂದ ಮೇಲೆ ಬರುತ್ತೆ ಫಸ್ಟ್ ಹಾರ್ವೆಸ್ಟ್.
ಹ್ಮ್
ಫಸ್ಟ್ ಹಾರ್ವೆಸ್ಟ್ 1 ಕ್ವಿಂಟಲ್ ಇಂದ ಮೇಲೆ ಬರುತ್ತೆ ಮ್ಯಾಕ್ಸಿಮಮ್ ಅಂದ್ರೆ.
1 ಕ್ವಿಂಟಲ್ ಅಂದ್ರೆ ಸುಮಾರು ನಿಮ್ದು ಇಲ್ಲೇ ಐತಿಲ್ಲ ಒಂದು
ನನಗೆ ಇದಕ್ಕ 10,000 ಸತಿ ಖರ್ಚು ಮಾಡಿಲ್ಲ ನಾನು.
ರೀ. 1ನೇ ಕ್ವಿಂಟಲ್ 12,000 ಬಂದ್ಬಿಡುತ್ತೆ ನಿಮ್ಗೆ.
10,000 ಅಲ್ಲ, ಮೊನೊಕ್ರೋಟೋಪಸ್ 1.5 ಲೀಟರ್ ಖರ್ಚು ಮಾಡೀನಿ ರೀ.
ಹಾಂ ಹಾಂ
ಅದು 700 ರೂಪಾಯಿ 1 ಲೀಟ್ರ್ ಪರ್ ಲೀಟ್ರ್, 1.5 ಲೀಟ್ರ್.
ಹಾಂ ಬೀಜ ರೀ
ಬೀಜಕ್ಕ ಎಷ್ಟು 1,000 ರೂಪಾಯಿ ಕೊಟ್ಟೀನಿ ರೀ ಅವ್ರಿಗೆ.
1,000 ಸೇರಿ ಸಾವಿರ, ಇದೊಂದು 1,000 ಇಟ್ಕೊಂಬಿಡನ್ರಿ.
1,000 ಬೀಜ.
ಮೊಡೋಕಾಟ್ ಪಾಸು, ಕಳೆ, ನೀರು ಎಲ್ಲ ಸೇರ್ಸಿದ್ರೆ 1,000 ಅನ್ಕೊಂಬಿಡನ್ರಿ.
ಮೊನೊಕ್ರೋಟೋಪಸ್ 1200 ರೂಪಾಯಿ ಹೇಳ್ತಾರೆ.
ಅದೊಂದು 2,000 ರೀ.
2,000 ಒಂದ್ 2 ಸಲ ಕಳೆ ತೆಗ್ದಿನಿ.
ಹಾಂ ಎಲ್ಲ ಸೇರ್ಸಿ ಒಂದು 5,000 ಅನ್ಕೊಂಬಿಡನ್ರಿ.
ನಡುವ ನಮ್ದ ಒಂದ್ 5,000 ಖರ್ಚು ಅಷ್ಟೇ. 5,000 ರಿಂದ 6,000 ಒಳಗೆ ಖರ್ಚಾಗೈತೆ ನೋಡಿ.
ಒಂದೇ ಕಟಾವು ಒಂದೇ ಸಾರಿ ಹರಿದ್ರೆ, ಒಂದೇ ಕ್ವಿಂಟಲ್ ಹರಿದ್ರೆ ಸಾಕು, ನಿಮ್ದೆಲ್ಲ ಖರ್ಚು ಕಡೆ ಆಗುತ್ತೆ, ಬರುವಂತ ಎಲ್ಲ ಲಾಭನ.
ಖರ್ಚು ಕಡಿಮೆ ಆಕೈತಿ. ಯಾವ್ದ ಸಮಸ್ಯೆ ಇಲ್ಲ, ಎಲ್ಲಾ ರೈತರು ಮಾಡ್ಬೋದು.
ಆದ್ರ ನಿಮ್ಮಲ್ಲಿ ಇದನ್ನ ನುಗ್ಗಿ ಬೆಳೆದಿದ್ರ ನಿಮ್ಮೂರಲ್ಲಿ, ಅಥವಾ ನೀವು ಬೆಳೆದಿದ್ದ ಎಲ್ಲೇ ನೋಡಿದ್ರ ಅಥವಾ?
ನಾನು ಇದನ್ನ ಬೆಳೆಯೋದಕ್ಕಿಂತ ಮುಂಚೆ ಉಪ್ಪಿನ ಬೆಟಗೇರಿಗೆ ಹೋಗಿ ಮಾಹಿತಿ ತಗೊಂಡು ಅಲ್ಲೆಲ್ಲ ತಿಳ್ಕೊಂಡ್ ಬಂದು ನಾನು ಇಲ್ಲಿ ಸ್ಟಾರ್ಟ್ ಮಾಡಿ. ನನ್ನ ಜೊತೆಗೆ ನಮ್ಮ ಫ್ರೆಂಡ್ ಒಬ್ರು ಪ್ರಕಾಶ್ ತಳವಾರ್ ಅಂತೇಳಿ, ಇನ್ನೊಬ್ರು ಹೇಮಂತ್ ಮೇಗೂರ್ ಅಂತೇಳಿ, ಇವರು ಇಬ್ರಳು ಜೊತೆಗೆ ನನ್ನ ಜೊತೆಗೆ ಬೆಂಬಲ ನಿಂತ ಅವರು ಹೊಲಕ್ಕ ಅವರು ಒಂದೊಂದ್ ಎಕರೆ, ಅವ್ರ ಒಂದು 2 ಎಕರೆ ಮಾಡ್ಯಾರ ಅವರು.
2 ಎಕರೆ ಮಾಡ್ಯಾರ.
2 ಎಕರೆ.
ಅಂದ್ರೆ ಅವ್ರದ್ದು ಇದೇ ತರ ಸೆಟ್ಟಿಂಗ್ ಐತ್ರಿ.
ನಾ ಇದೇ ತರ ಐತ್ರಿ ಅವ್ರದ್ದು, ಚೆನ್ನಾಗೈತಿ ಅವ್ರದ್ದು, ಚೆನ್ನಾಗೈತಿ.
ಹಾಂ ಹಾಂ
ಅವ್ರು ನಾನ್ ಹೇಳಿದ್ದಕ್ಕ ಅದನ್ನ ಮಾಡ್ಯಾರ್ರಿ. ಒಬ್ರು ನಮ್ಮ ಹೇಮಂತ್ ಮೇಗೂರ್ ಅವ್ರು ಅಂತ ಹೇಳಿದ್ರಲ್ಲ, ಫಸ್ಟ್ಗೆ ಮಾಡಿದ್ರು ಅವ್ರು.
ಹಾಂ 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 ಹಾಂ
ಅಂದ್ರ ಬದುನಿಗೆ ಅಷ್ಟ ಹಾಕಿದ್ರು ಅವ್ರು ಲಾಸ್ಟ್ ಇಯರ್. ಈ ಸಲ ನಾನು ಹೊಲಕ್ಕೆ ಹಾಕ್ತೀನಿ ಅಂದ್ಮ್ಯಾಗ ಅವರು ಇಲ್ಲ, ನನಗೆ ಚಲೋ ಅಧಿಕ ಇಳುವರಿ ಬಂದೈತಿ, ಬರೀ ಮ್ಯಾರೇಜ್ ಹಾಕಿದ್ದಕ್ಕ ನನ್ಗೆ ಚಲೋ ಇದ ಅನ್ಸೈತಿ, ಹೊಲಕ್ ನಾನು ಹಾಕ್ತೀನಿ ಅಂತೇಳಿ ಈ ಸಲ ಅವರು 3 ಎಕರೆ ಹಾಕ್ಯಾರ್ರಿ.
ಹಾಂ ಹಾಂ 3 ಎಕರೆ.
3 ಎಕರೆ ಹಾಕ್ಯಾರ್ರಿ ಅವ್ರು.
ಹಾಂ ಹಾಂ
ಅಂದ್ರ ನಡು ಅಡಿಕೆನ ಐತಿ, ಜೊತೆಗೆ ಇದನ್ನ ಐತ್ರಿ ಅವ್ರದ್ದು.
ಹ್ಞೂ ಇದಕ್ಕೆ ಏನಾದರೂ ಇವು ಕೊಟ್ಟಿರ? ಯಾಕಂದ್ರೆ ಡೊಂಕಾಗ ಜಾಸ್ತಿ ಇದು ಕಾಯಿ. ಈ ಡೊಂಕ ಅದಕ್ಕೆ ಏನಾರ ಲಘು ಪೋಷಕಾಂಶಗಳು,
ಈಗ ಯಾವ್ದ ಇದಂತ ಯಾವ್ದು ಕೊಟ್ಟಿಲ್ರಿ ನಾನು.
ಹಾಂ ಲಘು ಪೋಷಕಾಂಶಗಳು ಕೊಟ್ಟಿರ?
ಇದಕ್
ಯಾಕಂದ್ರೆ ಇವು ಕಾಯಿ ಉದ್ದಾಗಿ ಬರ್ಬೇಕಪ್ಪ ಅಂದ್ರೆ ಇವೆಲ್ಲ ಅದಾವಲ್ರಿ, ಇವಕ್ಕೇನಾರ ಲಘು ಪೋಷಕಾಂಶ ಕೊಟ್ಟಿದ್ರ?
ಈಗ ನಾನು ಇದಕ್ಕೆ ಕೊಟ್ಟಿರೋದು NPK ಒಂದು ಹೊರತುಪಡಿಸಿ ಒಂದು 19 19 ಅಂತೇಳಿ ಒಂದು ಬೀಜ ಇದು ಬಡ್ಡಿಗೆ ಒಂದು ಗೊಬ್ಬರ ಒಂದು ಕೊಟ್ಟೀನ್ರಿ.
ಹ್ಮ್
ಅದು ಬಿಟ್ರೆ ಮತ್ತೆ ಯಾವುದೇ ಪೋಷಕಾಂಶಗಳನ್ನು ಇದಕ್ಕೆ ಕೊಟ್ಟಿಲ್ಲ, ಇನ್ನು ಕೊಟ್ಟಿಲ್ಲ.
ಕೊಟ್ಟಿಲ್ರಿ. ಹಾಂ
ಈಗ ಜೀವಾಮೃತ ಅಂತೇಳಿ ಮಾಡಿ ಇಟ್ಟೀನ್ರಿ ಇವಾಗ.
ಹ್ಮ್
ಈಗ ಅದನ್ನ ಇದಕ್ಕೆ ಹಾಕ್ಬೇಕಂತ ಇದು ಮಾಡೀನಿ ಜೀವಾಮೃತ.
ಜೀವಾಮೃತ ರೀ. ಹ್ಮ್
ಅದ್ರ ಜೊತೆಗೆ ಡಾಕ್ಟರ್ ಸಾಯಿಲ್ ಸ್ಲರಿ ಅಂತ ಬರುತ್ತೆ, ಅದನ್ನು ಒಂದು ಡ್ರಮ್ನ್ಯಾಗ ರೆಡಿ ಮಾಡಿ ಇಟ್ಟೀನಿ.
ಹಾಂ ಹಾಂ ನೀವೇ ಸ್ವಂತ ರೆಡಿ ಮಾಡ್ಕೊಂಡ್ರಿ?
ಹಾ, ಅವರು ಸ್ಲರಿ ಅಂತೇಳಿ 1 ಲೀಟರ್ ಇದು ಬರ್ತರಿ ಅದು ಕ್ಯಾನ್, ಅದನ್ನ ತಂದೀನಿ 600 ರೂಪಾಯಿನ ಸಮಥಿಂಗ್ ಬೀಳುತ್ತದ.
ಹಾಂ ಹಾಂ ರೀ. ಹಾಂ
ಅದನ್ನ ತಂದು ಈಗ 3 ದಿನ ಆತ್ರಿ ಇವತ್ತಿಗೆ ಡ್ರಮ್ನಾಗ ಹಾಕಿಟ್ಟ.
ಹ್ಞೂ ಹ್ಞೂ
5 ದಿನ ಆದ್ಮೇಲೆ ಅದನ್ನ 1 ಬ್ಯಾರಲ್ ಇದ್ದದ್ದು 2 ಬ್ಯಾರಲ್ ಮಾಡಿ ಇದಕ್ಕ ಬಡ್ಡಿ ಬಡ್ಡಿಗೆ ಹಾಕ್ಬೇಕಂತ ಮಾಡೀನ್ರಿ.
ಹಾಕ್ಬೋದ್ರಿ, ಬಡ್ಡಿ ಬಡ್ಡಿಗೆ ಹಾಕ್ಬೋದ್ರಿ.
ಹಾ, ಅಂದ್ರೆ ಚೆನ್ನಾಗಿ ಗ್ರೋತ್ ಬರುತ್ತಂತೇಳಿ ಹೇಳ್ಯಾರ್ರಿ ಅವ್ರು.
ಹಾಂ ಹಾಂ ಅಂತ.
ಆ ಉದ್ದೇಶ ಇಷ್ಟುವರೆಗೂ ಹಾಕಿಲ್ಲ ಇದಕ್ಕ. ಆ ಉದ್ದೇಶಕ್ಕೆ ಈ ಫಸ್ಟ್ ಟೈಮ್ ಡೈರೆಕ್ಟ್ ಅದನ್ನ ಒಂದ್ಸಲ ನೀರ್ ಬಿಟ್ಬಿಟ್ಟು ಅದನ್ನ ಹಾಕ್ಬೇಕಂತ ಮಾಡೀನಿ.
ಅದನ್ನ ಹಾಕ್ಬೇಕಂತ ಮಾಡ್ರಿ. ನೋಡ್ರಿ ಸ್ನೇಹಿತರೆ, ಅವರು ಒಬ್ಬ ಯುವ ರೈತರು. ಅವರು ಸಿಟಿಯಲ್ಲೇ ಜೀವನ ಅಂದ್ರೆ ಅವರು ಕಷ್ಟ ಯಾವ ಥರ ಕಷ್ಟಪಟ್ರು ಅಂತಂದ್ರೆ ಅವ್ರ ಜೀವನ ಏನಂದ್ರೆ ದುಡಿಬೇಕು, ಊಟ ಮಾಡಬೇಕು ಅಂಥವ್ರು ಇವತ್ತು ಮಂಗಳೂರು ಅಂತ ಸುಳ್ಯ ನಗರದಲ್ಲಿ ಅವರು ಕಂಪ್ಲೀಟ್ ಎಜುಕೇಶನ್ ಮತ್ತು ಅವ್ರ ಜೀವನನ ಅರ್ಧ ಕಳೆದ್ರು. ಅರ್ಧ ಅಂದ್ರೆ ಜಾಸ್ತಿ ನಾನು ಬಿಡ್ರಿ, 34 ವರ್ಷ ಅವರು, 22 ವರ್ಷ ಅವರು ಸಿಟಿ ಜೀವನನ ಮುಗಿಸ್ಯಾರ. ಆದ್ರೆ ಅವ್ರ ಕೊನೆಗೆ ಅಂದ್ರೆ ನಮ್ಮ ಹಳ್ಳಿಯಲ್ಲಿರುವ ಕೊನೆಗೆ ಯಾವ್ದಾರ ಲೀಸ್ ತಗೊಳ್ಳೋಣ, ಏನಾರ ಮಾಡೋಣ ಅಂತಂತ ಈ ಲೀಸ್ ತೋಟ ತಗೊಂಡು ಅವರು ಇವತ್ತು ನುಗ್ಗಿ ಬೆಳೆದಾರ. ಅದು ನುಗ್ಗಿ ಯಾವ ಥರಪ್ಪ ಅಂತಂದ್ರೆ ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದ ರೈತರ ಬಳಿ ಹೋಗಿ ನಾನು ಅವ್ರ ಹತ್ರನ ಬೀಜ ಖರೀದಿ ಮಾಡೀನಿ. ಜೊತೆಗೆ ಅವರ ಮಾಹಿತಿಯನ್ನು ಸಂಪೂರ್ಣ ನಾನು ತಿಳ್ಕೊಂಡು ಅದು ಯೂಟ್ಯೂಬ್ ಮುಖಾಂತರ ನಾನು ಇದನ್ನ ನೋಡಿಕೊಂಡು ನಾನು ಮಾಡೀನಿ. ಈ ಥರ ಮಾಡಿದ್ದೀನಿ. ನನಗೆ ಈ ಸರ ನೋಡಿದ್ರೆ ಕ್ಲೈಮೇಟ್ ಭಾಳಷ್ಟು ನಮಗೆ ರೈತರಿಗೆ ವಿರುದ್ಧವಾಗಿತ್ತು. ಆದರೂ ನಾನು ಇದರಲ್ಲೇ ನಾನು ಸಾಧ್ಯ ಅಷ್ಟು ಏನು ಮಾಡಬಹುದು ಅನ್ನೋಷ್ಟು ನಾನು ತಿಳ್ಕೊಂಡು ಒಬ್ಬ ಒಳ್ಳೆಯ ರೈತರ ಅಂದ್ರೆ ಪೂರ್ಣಚಂದ್ರ ಮತ್ತು ಮಹೇಶ್ ಗಾಂಧಿ ಅಂತ ರೈತರ ಜೊತೆಗೆ ನಾನು ಸಂಪರ್ಕದಲ್ಲಿದ್ದೆ. ನನ್ನ ಚಾನಲ್ ಅವ್ರನ್ನೂ ನಾನು ಅವ್ರನ್ನ ನಾನು ಸಂದರ್ಶನ ಮಾಡೀನಿ. ನೀವು ಅವ್ರ ವಿಡಿಯೋಗಳನ್ನು ನೀವು ನೋಡ್ಬೋದು. ಅದೇ ವಿಡಿಯೋಗಳನ್ನು ನೋಡಿಕೊಂಡು ನಾನು ಯಾವ ಥರ ನುಗ್ಗಿ ಬೆಳೆ ಬೆಳಿಬೋದು ಅಂತ ನಾನು ಒಂದು ಪ್ಲಾನ್ ಮಾಡಿಕೊಂಡು ನಾನು ಇವತ್ತು ನುಗ್ಗಿ ಬೆಳೆದೀನಿ. ಇದು ಭಾಗ್ಯ ತಳಿ. ಇದು ಸಾಲಿನ ಸಾಲು ಸುಮಾರು 12 ಅಡಿ ಮತ್ತು ಗಿಡದ ಗಿಡ ಕನಿಷ್ಠ 6 ಅಡಿಯಿಂದ 8 ಅಡಿ ಈ ಥರ ನಾನು ಇಟ್ಕೊಂಡು ನಾನು ನುಗ್ಗಿ ಬೆಳೆದೀನಿ. ಈ ಒಳ್ಳೆ ಬೆಳೆ ಐತಿ. ಸುಮಾರು 12,000 ರೂಪಾಯಿ ಪರ್ ಕ್ವಿಂಟಲ್ ಐತಿ ಈಗ ಮಾರ್ಕೆಟ್. ಈ ಸದ್ಯ ನಾನು ಈ ಇವತ್ತು ಅಥವಾ ನಾಡ್ರಲ್ಲೇ ಹರಿತೀನಿ. ಹರಿದ್ರೆ ನಾನು ಅಲ್ಲೊಂದು ಇಲ್ಲೊಂದು ಕಾಯಿ ಬಂದೈತೆ. ಆದ್ರೆ ಕಂಪ್ಲೀಟ್ ಕಾಯಿ ನೀವು ನೋಡ್ಬೋದು ಯಾವ ಥರ ಜೋತ್ ಬಿದ್ದಾವ ಅಂತೇಳಿ. ಈ ಥರ ಪ್ರತಿಯೊಂದು ಗಿಡದಲ್ಲಿ ನೀವು ನೋಡ್ಬೋದು ಈ ಕಾಯಿ ಸೆಟ್ ಆಗಿರೋದು, ಕಾಯಿ ಇರೋದು ಇವೆಲ್ಲ ನೋಡ್ಬೋದು ನೀವು. ಎಳೆಕಾಯಿ ಇನ್ನೊಂದು ಕಟಾವು ಮಾಡಿದ್ರೆ ಇನ್ನೂ ಒಂದೇ ವಾರದಲ್ಲಿ ಮೊದಲೇ ಕಟಾವು ನಾನು ನಾಳೆ ನಾಡ್ದಾಗ ಕಟಾವು ಮಾಡ್ತೀನಿ. ಅದು ಸುಮಾರು 1 ಕ್ವಿಂಟಲ್ಗಿಂತ ಹೆಚ್ಚಿಂದ ಬರುತ್ತೆ. ಒಂದೇ ಕ್ವಿಂಟಲ್ಗೆ 12,000 ರೂಪಾಯಿ ರೇಟ್ ಐತೆ ಪ್ರೆಸೆಂಟ್ ರೇಟ್. ಈಗ ನನಗೆ ಇಷ್ಟರಲ್ಲೇ ನನಗೆ ಖರ್ಚು ವೆಚ್ಚ ಕಳೀತೈತಿ. ನೆಕ್ಸ್ಟ್ ನನಗೆ ಬರೋದೆಲ್ಲ ನಿವ್ವಳ ಲಾಭ ಅಂತ ಹೇಳ್ತಾರೆ. ಜೊತೆಗೆ ಒಂದು ಒಳ್ಳೆ ಏನಾರು ಲಾಭ ಪಡಿಬೇಕಂದ್ರೆ ನುಗ್ಗೆ ಬೆಳೆ ಬೆಸ್ಟ್ ಅಂತ ಹೇಳ್ತಾರೆ. ಅದು ಯಾಕಪ್ಪ ಅಂತಂದ್ರೆ ಒಳ್ಳೆ ಮಾಹಿತಿ, ಒಳ್ಳೆ ಲಾಭದಾಯಕದಂತ. ಆದ್ರೆ ಕ್ಲೈಮೇಟ್ ನಮ್ಗೆ ಹೆಲ್ಪ್ ಮಾಡ್ಬೇಕು ಅಂತ ಹೇಳ್ತಾರೆ. ಈ ಥರ ಬಂದಂಥ ನುಗ್ಗೆಕಾಯಿನ ಹರಿದ್ರೆ ಈ ಸದ್ಯ 1 ಕ್ವಿಂಟಲ್ ಆಗುತ್ತೆ ಅಂತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಂತೀರಿ. ನೋಡ್ರಿ, ಅವ್ರು ನೋಡ್ಬೋದು, ಅವ್ರ ನುಗ್ಗಿಕಾಯಿನ ಹರ್ಕೊಂಡು ಬಂದ್ರೆ ನೋಡ್ರಿ ಯಾವ ಥರ ಐತಿ.
ಹೌದ್ರಾ? ಈಗ ಒಂದೇ ಬೆಳೆ ರೀ, ಈ ಥರ ನುಗ್ಗಿಕಾಯಿ ಬಿಟ್ಟೈತ್ರಿ. ಇದು ಸುಮಾರು ನಮ್ಗೆ ಒಂದು ಕ್ವಿಂಟಲ್ ಸದ್ಯ ಸಾಕ್ರಿ. ಎಲ್ಲ ಖರ್ಚು ವೆಚ್ಚ ತೆಗ್ದ ಬಿಡ್ತಾರ ಅಂತಾರೆ. ನಮಗೆ ನೋಡ್ರಿ, ಅವ್ರು ನಮ್ಗೆ ಗಿಫ್ಟ್ ಕೊಟ್ಬಿಟ್ರಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಇಂಥ ಯುವ ರೈತರಿಗೆ ಸಿಟಿಯಲ್ಲಿ ನಾನು ಜೀವನ ಸಾಗಿಸಿದ್ದೆ, ಬದುಕೀನಿ, ಓದೀನಿ, ಕಷ್ಟಪಟ್ಟೀನಿ. ಆದ್ರೆ ನನಗೆ ತೃಪ್ತಿ ನೀಡ್ತಿರೋದು ಹಳ್ಳಿ. ಹಳ್ಳಿಯಲ್ಲಿರುವ ನುಗ್ಗೆ ಬೆಳೆ. ಅದು ಒಂದು ಸಣ್ಣ ಹಳ್ಳಿಯಿಂದ ಬಂದು ನಾನು ಸಣ್ಣ ಹಳ್ಳಿಗೆ ನಾನು ದುಡಿಯಕತ್ತೀನಿ ಅಂತ ಹೇಳ್ತಾರೆ. ಸರ್ ನಮಸ್ತೆ ಸರ್, thank you.